ನಮಸ್ಕಾರ, ಇನ್ಸೈಟ್ ಸ್ಟೋರಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಡಿಜೆ ಹಳ್ಳಿ ಟು ಹುಬ್ಬಳ್ಳಿ ಇನ್ನಷ್ಟು ದಿನ ಗಲಭೆ ದೊಂಬಿ, ಶಾಂತಿ ಮಂತ್ರಕ್ಕೆ ಬಗ್ದಿದ್ರೆ ದಂಡಂ ದಶಗುಣಂ ಫಿಕ್ಸ್. ಯುಪಿಯಂತೆ ಕರ್ನಾಟಕದಲ್ಲೂ ನುಗ್ಗಿ ಬರುತ್ತಾ ಬುಲ್ಡೋಸರ್? ಇದೇ ಇವತ್ತಿನ ಇನ್ಸೈಡ್ ಸ್ಟೋರಿ, ಬುಲ್ಡೋಸರ್ ಬೊಮ್ಮಾಯಿ. ಕರ್ನಾಟಕದಲ್ಲಿ ದಿನೇ ದಿನೇ ಯಾವ ರೀತಿಯಾದಂತಹ ಒಂದು ಗಲಭೆ ಸೃಷ್ಟಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದಾರೆ. ಅದರಲ್ಲೂ ಸ್ಪೆಷಲಿ ಮೂರು ಪ್ರಕರಣ. ಒಂದು ಸಮುದಾಯ ಕಾನೂನನ್ನ ಕೈಗೆತ್ತಿಕೊಂಡು ಕೋರ್ಟ್ನ ಆರ್ಡರ್ ಅನ್ನು ಕೂಡ ಗೌರವಿಸಿದಲೆ ವ್ಯವಸ್ಥೆಯ ವಿರುದ್ಧ ನುಗ್ಗಿ ಬರ್ತಾನೆ ಹೋಗ್ತಾ ಇದೆ. ಇಲ್ಲಿ ಸರ್ಕಾರನೂ ಕೂಡ ಸರಿಯಾದಂತ ಕಠಿಣ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಬೆನ್ನು ಮೂಳೆ ಇಲ್ಲದಂತ ಸರ್ಕಾರ ಅಂತ. ಯಾವಾಗ ಇದಕ್ಕೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳುತ್ತೆ? ಯಾವಾಗ ಸರ್ಕಾರ ಕಠಿಣ ಕ್ರಮಗಳನ್ನ ಕೈಗೊಳ್ಳುತ್ತೆ? ಇಂಥ ಪುಂಡಾಟಕ್ಕೆ, ಗಲಭೆಕೋರರಿಗೆ ಯಾವಾಗ ಬ್ರೇಕ್ ಬೀಳೋದು? ಇವರೇನು ವ್ಯವಸ್ಥೆಯ ವಿರುದ್ಧ ಹೋಗ್ತಾ ಇರುವಂತ ಹಿನ್ನೆಲೆಯಲ್ಲಿ, ಕಾನೂನಿನ ವಿರುದ್ಧ ಹೋಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವರೇನು ಅತೀರತರ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಇದನ್ನ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿನೇ ಯು ಪಿ ಮಾದರಿ, ಎಂ ಪಿ ಮಾದರಿ, ಗುಜರಾತ್ನಲ್ಲಿ ಇರುವಂತ ಬುಲ್ಡೋಸರ್ ಮಾದರಿಯನ್ನ ತನ್ನಿ ಅಂತನೂ ಕೂಡ ಆಗ್ರಹ ಕೇಳಿ ಬರ್ತಾ ಇರುವಂತದ್ದು. ಆ ಮಾದರಿ ಏನು ಅಂತನೂ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡ್ಕೊಂಬರೋಣ. ಕರ್ನಾಟಕದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಕಿಡಿಗೇಡಿಗಳ ಕೃತ್ಯ. ಆ ಧರ್ಮ ಈ ಧರ್ಮ ಅಂತ ನಾವು ಹೇಳ್ತಾ ಇಲ್ಲ. ಯಾವನೇ ಆಗ್ಲಿ ಆ ಗಲಭೆಕೋರ, ಆ ಯಾವನೇ ಆಗ್ಲಿ ಕಿಡಿಗೇಡಿ, ಅವನಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅನ್ನುವಂಥದ್ದಷ್ಟೇ ನಮ್ಮ ಆಗ್ರಹ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಅಶಾಂತಿ ನಿರ್ಮಾಣ ಆಗ್ತಾ ಇದೆ. ಡಿಜೆ ಹಳ್ಳಿ ಟು ಹುಬ್ಬಳ್ಳಿವರೆಗೂ ಕೂಡ ಎಂತ ಒಂದು ಗಲಭೆ ಪ್ರಕರಣ ನಡೆದಿದೆ ಅಂತ ನಿಮ್ಗೂ ಕೂಡ ಗೊತ್ತಿದೆ. ಇನ್ನೆಷ್ಟು ದಿನ ಗಲಭೆ ಇದು, ಇನ್ನೆಷ್ಟು ದಿನ ದೊಂಬಿ? ಕೋರ್ಟು, ಕಾನೂನು, ಪೊಲೀಸರಿಗೆ ಬಗ್ಗದಂತ ಕಿಡಿಗೇಡಿಗಳು ಪೊಲೀಸ್ ಸ್ಟೇಷನ್ಗೆ ಕಲ್ಲು ತೂರಾಟವನ್ನ ಮಾಡ್ತಾರೆ ಅಂದ್ರೆ ಏನರ್ಥ? ಇವರನ್ನ ಯಾರು ಬಗ್ಸೋದು ಹಾಗಾದ್ರೆ? ಶಾಂತಿ ಮಂತ್ರಕ್ಕೆ ಬಗ್ದಿದ್ರೆ ದಂಡಂ ದಶಗುಣಂ ಮಾಡ್ಲೇಬೇಕಾಗಿದೆ ಸರ್ಕಾರ. ಕಾನೂನು ಕೈಗೆ ಎತ್ತಿಕೊಳ್ಳೋ ಮುನ್ನ ಎಚ್ಚರವನ್ನ ವಹಿಸಬೇಕಾಗಿತ್ತು, ಆದ್ರೆ ಆ ಎಚ್ಚರಿಕೆ ಅವರಿಗೆ ಇಲ್ಲ. ಬೇಕಾದಂಗೆ ಆಡ್ದಂಗೆ ನಾವು ಮಾಡ್ದಂಗೆ ನಡೆಯುತ್ತೆ ಅಂತ ಆಟ ಆಡ್ತಾನೆ ಹೋಗ್ತಾ ಇದ್ದಾರೆ. ಸರ್ಕಾರನೂ ಕೂಡ ತಾವು ಕೊಡುವಂತ ಹೇಳಿಕೆಯ ಸಂದರ್ಭದಲ್ಲಿ ರೋಷಾವೇಶ ಇರುತ್ತೆ ಬಿಟ್ರೆ ಅದು ಕೃತಿಯಲ್ಲಿ ಬರ್ತಾ ಇಲ್ಲ. ಅದನ್ನ ಕಾನೂನನ್ನ ಯಾವ ರೀತಿಯಾಗಿ ಕಠಿಣವಾಗಿ ಜಾರಿ ಮಾಡಬೇಕು ಅದನ್ನ ಮಾಡ್ತಾ ಇಲ್ಲ. ಹಂಗ ಆ ಒಂದು ಕಾರಣದಿಂದಲೇ ಈ ಕಿಡಿಗೇಡಿಗಳು ಮತ್ತಷ್ಟು ತಮ್ಮ ಪುಂಡಾಟವನ್ನ ಮುಂದುವರಿಸ್ತಾನೆ ಹೋಗ್ತಾ ಇದ್ದಾರೆ. ಇನ್ನು ಉತ್ತರ ಪ್ರದೇಶ, ಮಧ್ಯಪ್ರದೇಶದಲ್ಲಿ ಫೇಮಸ್ ಆಗಿದೆ ಬುಲ್ಡೋಸರ್. ಅಲ್ಲಿನ ಬುಲ್ಡೋಸರ್ ಕರ್ನಾಟಕಕ್ಕೂ ಕೂಡ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಕರ್ನಾಟಕದ ಬುಲ್ಡೋಸರ್ ಆಗ್ತಾರಾ ಮುಖ್ಯಮಂತ್ರಿ ಬೊಮ್ಮಾಯಿ ಅನ್ನುವಂಥ ಪ್ರಶ್ನೆ ಇದೆ. ಆ ಒಂದು ದಿಟ್ಟತನವನ್ನ, ಕಠಿಣವಾದಂತ ಕ್ರಮವನ್ನ ಕೈಗೊಳ್ಳುವಂತ ಧೈರ್ಯ ಮಾಡ್ತಾರಾ ನಿಜಕ್ಕೂ ಬೊಮ್ಮಾಯಿ ಅವರು ಅನ್ನುವಂಥ ಪ್ರಶ್ನೆಯನ್ನ ಕೆಲವು ಸಂಘಟನೆಯವರು ಕೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಯನ್ನ ಪ್ರಶ್ನೆ ಮಾಡ್ತಾ ಇರುವಂತದ್ದು.
ಆ ಒಂದು ಪ್ರಸ್ತಾಪವನ್ನ ಮುಂದಿಡ್ತಾ ಇದ್ದಾರೆ. ತನ್ನಿ ಯು ಪಿ ಮಾದರಿಯನ್ನ, ಎಂ ಪಿ ಮಾದರಿಯನ್ನ ತನ್ನಿ, ಗುಜರಾತ್ ಮಾದರಿಯನ್ನ ತನ್ನಿ, ನೋಡಿ ಅಲ್ಲಿನ ಮುಖ್ಯಮಂತ್ರಿಗಳು ಯಾವ ರೀತಿಯಾದಂತಹ ಕಠಿಣ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ ಅಂತ. ಇದು ಶ್ರೀರಾಮ ಸೇನೆಯ ಸಂಸ್ಥಾಪಕರಾಗಿರುವಂತ ಪ್ರಮೋದ್ ಮುತಾಲಿಕ್ ಅವರು ಮೊದಲು ಪ್ರಶ್ನೆಯನ್ನ ಮಾಡಿದ್ರು ಇದನ್ನು. ಮುಂದೆ ಕರ್ನಾಟಕದಲ್ಲೂ ಕೂಡ ಬುಲ್ಡೋಸರ್ ಎಫೆಕ್ಟ್ ಆಗುತ್ತಾ ಅನ್ನುವಂಥದ್ದಕ್ಕಷ್ಟೇ ಈಗ ಉತ್ತರ ಸಿಗ್ಬೇಕಾಗಿದೆ.
ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ್ನಲ್ಲಿ ನಡೆದ ಹಾಗೆ ಯಾರು ಗಲಭೆ ಕೋರಿದ್ದಾರೆ, ಅವರ ಮನೆ ಅಂಗಡಿಗಳನ್ನು ಧ್ವಂಸ ಮಾಡುವಂತಹ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ನಾನು ಹೋಮ್ ಮಿನಿಸ್ಟರ್ಗೆ, ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೇನೆ, ಆಗ್ರಹ ಮಾಡ್ತಾ ಇದ್ದೇನೆ, ಅವರ ಮನೆಗಳನ್ನು ಕಿತ್ತು ಬಿಸಾಕರಿ. ಅಕ್ರಮ ಮನೆಗಳಿದಾವೆ ಅಲ್ಲಿ, ಅಕ್ರಮ ಬಡಾವಣೆಗಳಿದಾವೆ, ಅತಿಕ್ರಮಣ ಮಾಡಿದ್ದಾರೆ. ಸೊ ಆ ಬಡಾವಣೆಗಳನ್ನು ಕಿತ್ತು ಬಿಸಾಕಿ, ಅವರ ಸೊಕ್ಕವನ್ನು ಅಡಗಿಸಿ, ಅವರ ಅಹಂಕಾರವನ್ನ ಅಡಗಿಸಿ, ಅವರ ದೇಶದ್ರೋಹಿಯ ಕೃತ್ಯವನ್ನ ಮಟ್ಟ ಹಾಕಿ. ನಾನು ಹೇಳೋದು ಒಂದು ಸಲ ಯೋಗಿಯ ತರ ಮೈ ಕೊಡವಿ ನಿಂತ್ಕೊಳ್ಳಿ ಬೊಮ್ಮಾಯಿ ಅವರೇ. ಇವತ್ತು ಆ ಕಿಡಿಗೇಡಿಗಳು ಇಲ್ಲಿ ಮಾಡಿ ಹುಬ್ಬಳ್ಳಿಯಲ್ಲಿ ಮಾಡಿದ್ದಾರೆ, ನಾಳೆ ಇನ್ನೆಲ್ಲೋ ಮಾಡ್ತಾರೆ. ಇಂಥ ಕುಕೃತ್ಯಕ್ಕೆ ಉತ್ತರ ಇದೆ ಯೋಗಿಯವರ ಮಾದರಿಯಲ್ಲದೆ. ಅಲ್ಲಿರುವಂತಹ ಅವರ ಅಕ್ರಮ ಬಡಾವಣೆಗಳಲ್ಲಿ ಮನೆ ಕಟ್ಕೊಂಡು ಮೆರಿತಾ ಇದ್ದಾರಲ್ಲ ಸೊಕ್ಕಿನಿಂದ, ಸೊ ಅಂತವರ ಮನೆಗಳನ್ನು ಕಿತ್ತು ಬಿಸಾಕಿ ಬಡಾವಣೆಗಳನ್ನು ಖಾಲಿ ಮಾಡಿ, ಅವಾಗ ಅವರು ಸೊಕ್ಕ ಅಡಗುತ್ತೆ, ಅವಾಗ ಈ ದಂಗೆಗಳು ನಿಲ್ಲುತ್ತವೆ, ಸಮಾಧಾನ ಶಾಂತಿ ಆಗತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇಬ್ಬರು ಗೆಸ್ಟ್ಗಳು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಒಬ್ರು ಶಾಹುಲ್ ಹಮೀದ್ ಅವರು, ಮುಸ್ಲಿಂ ಮುಖಂಡರು, ಹಾಗೆ ಮೋಹನ್ ಗೌಡ ಹಿಂದೂ ಜನಜಾಗೃತಿ ಸಮಿತಿಯವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲು ನಾನು ಶಾಹುಲ್ ಹಮೀದ್ ಅವರನ್ನ ಕೇಳಲಿಕ್ಕೆ ಬಯಸ್ತೀನಿ. ಶಾಹುಲ್ ಹಮೀದ್ ಅವರೇ, ಪದೇ ಪದೇ ಕರ್ನಾಟಕದಲ್ಲಿ ಈ ಗಲಭೆ ನಡೀತಾ ಇರುವಂತದ್ದನ್ನ ಗಮನಿಸ್ತಾ ಇದ್ದೀರಾ. ಪಾದರಾಯನ್ಪುರ ಆಯ್ತು, ಡಿಜೆ ಹಳ್ಳಿ ಕೆಜಿ ಹಳ್ಳಿ ಆಯ್ತು, ಹುಬ್ಬಳ್ಳಿಯಲ್ಲಿ ಆಯ್ತು. ಕಾನೂನನ್ನ ಕೈಗೆತ್ಕೊಳ್ತಾರೆ, ಪೊಲೀಸರನ್ನು ಕೂಡ ಲೆಕ್ಕಕ್ಕಿಟ್ಕೊಳ್ಳೋದಿಲ್ಲ, ಅವ್ರಿಗೆ ಅವರ ಮೇಲೂ ಕೂಡ ಕಲ್ಲು ತೂರಾಟ ಆಗುತ್ತೆ, ಕೋರ್ಟ್ನ ಆದೇಶವನ್ನು ಕೂಡ ಗೌರವಿಸೋದಿಲ್ಲ. ಹಿಂಗಂದ್ರೆ ಏನ್ ಅರ್ಥ ಅಂತ? ಇವರೆಲ್ಲರೂ ಕೂಡ ಅತಿರತರ, ಯಾವಾಗ ಇದಕ್ಕೆಲ್ಲ ಬ್ರೇಕ್ ಬೀಳೋದು ಅಂತ?
ನೋಡಿ, ಖಂಡಿತವಾಗಿ ಕೂಡ ಈ ಘಟನೆಗಳನ್ನು ನಾವು ಖಂಡಿಸ್ತೇವೆ. ಕಾರಣ, ಇಂತಹ ಘಟನೆಗಳು ಕಾನೂನು ಕೈಗೆತ್ತಿಕೊಂಡು ಇಲ್ಲಿರುವಂತಹ ಆ ನಿಯಮಗಳನ್ನ ನಿಯಮಗಳ ವಿರುದ್ಧವಾಗಿ ಯಾವುದೇ ಹೋರಾಟಗಳು ನಡೆಯುವುದನ್ನು ನಾವು ವಿರೋಧಿಸ್ತೇವೆ.
ಹ್ಮ್
ಒಮ್ಮೆಯೂ ಕೂಡ ಇದು ಸಹಿಸುವಂತದ್ದಲ್ಲ. ಹಿಂಸೆಯ ಮಾರ್ಗವನ್ನು ಯಾರು ಕೂಡ ಹಿಡಿಬಾರ್ದು, ಸಮಸ್ಯೆಗೆ ಪರಿಹಾರ ಕೂಡ ಅಲ್ಲ ಅದು. ಯಾವುದಕ್ಕೂ ಕೂಡ ಮಾತುಕತೆ ಮೂಲಕ, ಕಾನೂನಿನ ಮೂಲಕ ಹೋರಾಟ ಮಾಡಿ ಇಲ್ಲಿ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಎರಡು ಸಮುದಾಯದಲ್ಲೂ ಕೂಡ ಕಿಡಿಗೇಡಿಗಳಿದ್ದಾರೆ. ಒಂದು ಸಮುದಾಯದವರು ಪೋಸ್ಟರ್ ಹಾಕ್ತಾರೆ, ಅವರನ್ನು ಪ್ರತಿಭಟಿಸ್ತಾರೆ. ಇನ್ನೊಂದು ಸಮುದಾಯದ ಬೀದಿಗಿಳಿತಾರೆ, ಕಾಳಗಕ್ಕಿಳಿತಾರೆ. ಎರಡು ಸಮುದಾಯದಲ್ಲೂ ಕೂಡ ಪ್ರಚೋದನಾತ್ಮಕವಾದಂತಹ ಪ್ರಚೋದನಾತ್ಮಕವಾದಂತಹ ಒಂದು ಕೊಳ್ಬಾರ್ದು, ಕೊಳ್ಳಬಾರದು, ಯಾರು ಕೂಡ ಕೈಗೆತ್ಕೊಳ್ಬಾರ್ದು.
ಸರ್, ನಾನು ಅದನ್ನೇ ಕೇಳ್ತಾ ಇರೋದು. ಎರಡೂ ಸಮುದಾಯದಲ್ಲೂ ಇದ್ದಾರೆ, ಇಲ್ಲ ಅಂತಲ್ಲ. ಹಂಗನ್ಬಿಟ್ಟು ಕಾನೂನು ಕೈಗೆತ್ತಿಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಸರ್? ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡಿಯೋದು ಎಷ್ಟು ಮಟ್ಟಿಗೆ ಸರಿ? ಯಾರನ್ನ ಗೌರವಿಸೋದಾಗಾದ್ರೆ ಯಾರನ್ನ ಹೇಳ್ಬೇಕು? ಯಾರು ಬುದ್ಧಿ ಹೇಳೋದು ಇವರಿಗೆ
ಪೊಲೀಸ್ ಸ್ಟೇಷನ್ ಆಗಿರ್ಲಿ, ಪೊಲೀಸ್ ಸ್ಟೇಷನ್ ನಮ್ಮ ದೇಶದ ಸಂಪತ್ತು, ಆಸ್ತಿ. ಇಲ್ಲಿ ಆಸ್ಪತ್ರೆಗಳು, ಇಲ್ಲಿಯ ಸಾರ್ವಜನಿಕ ಸ್ವತ್ತುಗಳು ಯಾವುದನ್ನು ಕೂಡ ನಾಶಪಡಿಸೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಅವರ ಮೇಲೆ ಕಾನೂನು ಕ್ರಮವಾಗಿ ಬಿಗಿಯಾದ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲಿಯ ಸರ್ಕಾರಗಳು ಕೂಡ ಒಂದು ಘಟನೆ ಸಂಭವಿಸುವಾಗ ಆ ಘಟನೆಯನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಗಟ್ಟಿತನದ ನಿರ್ಧಾರವನ್ನು ಕೈಗೊಳ್ಳಬೇಕು. ಬದಲಾಗಿ ಇವರು ಕೂಡ ಪ್ರಚೋದನಾತ್ಮಕವಾದಂತಹ ಹೇಳಿಕೆಗಳನ್ನು ಕೊಡುವುದಲ್ಲ. ಬದಲಾಗಿ ಇವರು ಏನ್ ಮಾಡ್ಬೇಕು?
ಸರ್?
ಕಾನೂನನ್ನು ಬಿಗಿಗೊಳಿಸಬೇಕು, ಕಾನೂನು ಬಿಗಿಗೊಳಿಸಬೇಕು.
ಯಾರ್ ಶಾಹುಲ್ ಅವರೇ, ಶಾಹುಲ್ ಅವರೇ, ಓಕೆ, ನಿಮ್ಮನ್ನ ಮಾತನಾಡ್ತಾ ಹೋಗ್ತೀನಿ. ಮೋಹನ್ ಗೌಡ ಅವರೇ, ಎರಡ್ ಕಡೆನೂ ಕಿಡಿಗೇಡಿಗಳಿದ್ದಾರೆ, ಹೌದು, ಇಲ್ಲ ಅಂತಲ್ಲ. ಆದರೆ ಕಾನೂನನ್ನ ಕೈಗೆತ್ತಿಕೊಳ್ತಾ ಇರುವಂತದ್ದು ಒಂದೇ ಸಮುದಾಯದವರು. ಪದೇ ಪದೇ ಕಾನೂನನ್ನ ಕೈಗೆತ್ತಿಕೊಳ್ಳೋದು, ಕೋರ್ಟ್ನ ಆರ್ಡರ್ ಅನ್ನು ಕೂಡ ಗೌರವಿಸೋದಿಲ್ಲ, ಕಲ್ಲು ತೂರಾಟ ಮಾಡ್ತಾರೆ, ಆಸ್ಪತ್ರೆಯನ್ನು ಕೂಡ ಬಿಡೋದಿಲ್ಲ. ಯಾವಾಗ ಬುದ್ಧಿ ಕಲ್ಸೋರು ಯಾರು ಅಂತ? ಸರ್ಕಾರಕ್ಕೆ ಬೆನ್ನು ಮೂಳೆ ಇಲ್ವಾ ಅಂತ?
ಖಂಡಿತವಾಗಿ ಖಂಡಿತವಾಗಿ ಅಂದ್ರೆ ಈಗ ಕರ್ನಾಟಕ ರಾಜ್ಯದಲ್ಲಿ ಹುಬ್ಳಿಯಲ್ಲಿ, ಹಳೆ ಹುಬ್ಳಿಯಲ್ಲಿ ಏನ್ ಘಟನೆ ನಡೆದಿದೆ, ಇದೊಂದು ನಿಯೋಜನಾಬದ್ಧವಾದಂತಹ ಪೂರ್ವ ಸಂಚು, ಕಾನ್ಸ್ಪಿರಸಿ, ಷಡ್ಯಂತ್ರ ಅಂತ ಹೇಳ್ಬೋದು. ಯಾವ ರೀತಿಲಿ ಡಿಜೆ ಹಳ್ಳಿ ಡಿಜೆ ಹಳ್ಳಿಯಲ್ಲಿ ಕೆಲವೇ ಕೆಲವೇ ನಿಮಿಷಗಳಲ್ಲಿ ಸಾವಿರಾರು ಸಾವಿರಾರು ಜ ಯುವಕರನ್ನ ಸೇರಿಸಿ ಪೊಲೀಸ್ ಠಾಣೆಯಲ್ಲಿ ಬೆಂಕಿ ಹಾಕಿದ್ರು, ಆ ಶಾಸಕರ ಮನೆ ಮೇಲೆ ಬೆಂಕಿ ಹಾಕಿದ್ರು, ಅಲ್ಲಿ ಸ್ಥಳೀಯ ನೂರಾರು ವಾಹನಗಳ ಮೇಲೆ, ಆ ಮನೆಗಳ ಮೇಲೆ ಆಕ್ರಮಣವನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಹಳೆ ಹುಬ್ಳಿಯಲ್ಲಿ ಸಹ ನಡೆದಿರುವಂತದ್ದು ಇದು ಒಂದು ಆಸ್ಪತ್ರೆ ಮೇಲೆ ದಾಳಿ ಇರ್ಬೋದು, ಹನುಮಾನ್ ಮಂದಿರದ ಮೇಲೆ ದಾಳಿ ಇರ್ಬೋದು, ಪೊಲೀಸ್ ಠಾಣೆ ಮೇಲೆ, ಪೊಲೀಸ್ ಜೀಪಿ ಮೇಲೆ, ಸ್ಥಳೀಯರ ಮೇಲೆ ಮಾಡಿದಂತ ಆಕ್ರಮಣ, ಇದೊಂದು ಇಸ್ಲಾಮಿಕ್ ಭಯೋತ್ಪಾದನಾ ಕೃತ್ಯನೇ ಇದೆ. ಇವತ್ತು ಮೂರು ಟ್ರ್ಯಾಕ್ಟರ್ ಕಲ್ಲೋಡನ್ನ ಅಲ್ಲಿ ಕೆಲವೇ ನಿಮಿಷಗಳಲ್ಲಿ ಸಂಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ ಇದರ ಹಿಂದೆ ಒಂದು ಕಾನ್ಸ್ಪಿರಸಿ ಷಡ್ಯಂತ್ರ ಇದೆ.
ಹ್ಮ್
ಯಾವ ರೀತಿ ಡಿಜೆ ಹಳ್ಳಿಯಲ್ಲಿ ರಾಷ್ಟ್ರೀಯ ತನಿಖಾ ದಳ ತನಿಖೆ ಮಾಡಿದಾಗ ಅದರಲ್ಲಿ ಬಹಳಷ್ಟು ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳ ಕೈವಾಡ, ಅನೇಕ ಕ್ರಿಮಿನಲ್ಗಳ ಕೈವಾಡ ಇರೋದು ಗಮನಕ್ಕೆ ಬಂತು. ಅದೇ ರೀತಿಯಲ್ಲಿ ಇದ್ರೂ ಸಹ ರಾಷ್ಟ್ರೀಯ ತನಿಖಾ ದಳದಿಂದ ಇದನ್ನ ತನಿಖೆ ಮಾಡಬೇಕು. ಅಷ್ಟೇ ಅಲ್ಲ, ಮಧ್ಯಪ್ರದೇಶ, ಗುಜರಾತ್ ಮತ್ತು ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯಾಗಿ ದಂಗೆಕೋರರು ಸಮಾಜ ಕಂಟಕರ ಮನೆಗಳನ್ನ ಧ್ವಂಸ ಮಾಡಿ ಅವರಿಗೆ ತಕ್ಕ ರೀತಿಯಲ್ಲಿ ಕಾನೂನು ರಾಜದಂಡವನ್ನ ಇವತ್ತು ಅಲ್ಲಿ ಮಧ್ಯಪ್ರದೇಶ ಸರ್ಕಾರ ಅನುಸರಿಸ್ತಾ ಇದೆ. ಅದೇ ರೀತಿಯಲ್ಲಿ ಇವರಿಗೆ ಯಾವುದೇ ರೀತಿ ಕಾನೂನು ಭಯ ಇಲ್ಲ. ಇವರಿಗೆ ಈ ರೀತಿಯಲ್ಲಿ ಜೆ ಸಿ ಬಿ ತೆಗೆದುಕೊಂಡು ಅವ್ರ ಮನೆಯನ್ನ ತೆರವು ಮಾಡುವ ಮೂಲಕ ಕಠಿಣವಾದಂತಹ
ಓಕೆ ಓಕೆ ಮೋಹನ್ ಗೌಡ ಅವರೇ, ಮಾತನಾಡ್ತಾ ಹೋಗ್ತೀನಿ. ಇನ್ನೊಬ್ರು ಗೆಸ್ಟ್ ನಮ್ ಜೊತೆ ಜಾಯ್ನ್ ಆಗ್ತಾ ಇದಾರೆ, ಶಫಿ ಸಹದಿ ಅವರು, ವಕ್ಫ್ ಬೋರ್ಡ್ ನ ಅಧ್ಯಕ್ಷರು, ನೇರ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್. ಶಫಿ ಸಹದಿ ಅವರೇ, ನೋಡ್ತಾನೆ ಇದ್ದೀರಾ ರಾಜ್ಯದಲ್ಲಿ ಒಂದು ಸಮುದಾಯ ಯಾವ ರೀತಿಯಾಗಿ ಕಾನೂನಿನ ವಿರುದ್ಧವಾಗಿ ಹೋಗ್ತಾನೆ ಇದೆ ಅಂತ.
ನಮಸ್ತೆ.
ಇದಕ್ಕೆ ಬುದ್ಧಿಯನ್ನ ಹೇಳ್ಬೇಕಾಗಿತ್ತು ಒಂದು ಸಮಾಜದವರು, ಆ ಬುದ್ಧಿಯನ್ನ ಹೇಳಲಿಕ್ಕೂ ಕೂಡ ಮೈಮರಿತಾ ಇದಾರ ಅಂತ. ಯಾಕೆಂದ್ರೆ ಇವತ್ತೊಬ್ರು ಮೌಲ್ವಿನೇ ಹೋಗ್ಬಿಟ್ಟು ಪ್ರಚೋದಿತವಾಗಿ ಮಾತನಾಡ್ತಾರೆ, ಒಂದು ಸಮುದಾಯ ಒಕ್ಕಲೆಬ್ಬಿಸ್ತಾರೆ ಅಂದ್ರೆ ಏನರ್ಥ, ಎಲ್ಲಿಗೆ ಹೋಗಿ ತಲುಪ್ತಾ ಇದೆ ಅಂತ?
ಇಲ್ಲ, ಒಂದೇದು ಒಂದು ಸಮುದಾಯದ ಜನ ಅಂತ ಹೇಳಲೇಬಾರ್ದು.
ಹ್ಮ್
ಟಿ ವಿ ಆಂಕರ್ಸ್ಗಳೊಂದಿಗೆ ನನ್ನ ಕಳಕಳಿಯ ಮನವಿ ಏನೆಂದರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಈ ಫೀಲ್ಡಲ್ಲಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ನಂತೆ ಹಲವಾರು ಉಲಮಾಗಳಿದ್ದಾರೆ, ಸ್ವಾಮೀಜಿಗಳೆಲ್ಲರೂ ಸೇರಿ ಇಲ್ಲಿನ ಸೌಹಾರ್ದತೆಯನ್ನು ಕಟ್ಟಲು ನಾವು ಪ್ರಯತ್ನ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.
ಹಾ ಬಟ್ ಸರ್ ಬಟ್ ಬಟ್ ನೀವು ಇತ್ತೀಚೆಗೆ ಇತ್ತೀಚಿನ ಘಟನೆಗಳನ್ನ ಎಕ್ಸಾಂಪಲ್ ಕೊಟ್ಬಿಡಿ sir.
ಎಲ್ಲ ಸಮುದಾಯದಲ್ಲಿ ಕೆಲವು ಕಿಡಿಗೇಡಿಗಳಿದ್ದಾರೆ. ನಾನು ಹಲವು ಸಂದರ್ಭದಲ್ಲೂ ನಾನು ಹೇಳಿದ್ದೇನೆ, ಭಯೋತ್ಪಾದನೆ, ಉಗ್ರವಾದ, ಹಿಂಸೆ, ಕೋಮುವಾದ, ಕಲ್ಲೆಸೆಯುವಂತಹ ಯಾವುದೇ ವಿಚಾರಗಳಿರಲಿ, ಅಲ್ಲ ಯಾವುದೇ ಅಲ್ಲ ಯಾವುದೇ ಅಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ
Padarayanapura Padarayanapura D J Halli, K G Halli, Hubballi ಘಟನೆ, ಅದನ್ ಬಿಟ್ಟು ಇನ್ನೊಂದು ಸಮುದಾಯ ಈ ರೀತಿಯಾಗಿ ಕಾನೂನನ್ನ ಕೈಗೆತ್ತಿಕೊಂಡಿರುವಂತದ್ದು, ಕೋರ್ಟ್ನ
ಅಲ್ಲ,
ನಾನು
ಆದೇಶವನ್ನ ಉಲ್ಲಂಘನೆ
ಒಂದೇ ಸಮುದಾಯ ಮಾಡ್ತಾ
ಮಾತಾಡ್ತಾರೆ, ಅವ್ರು
ಮಾಡಿರುವಂತದ್ದು
ಇರುವಂತದ್ದು, ಒಂದೇ ಸಮುದಾಯ
ಮಾತಾಡ್ತಾರೆ, ಬಿಡಿ ಬಿಡಿ, ಅವ್ರು ಮಾತಾಡ್ಲಿ.
ಯಾವ್ದನ್ನಾದ್ರೂ ಎಕ್ಸಾಂಪಲ್ ಕೊಟ್ಬಿಡಿ.
ದಂಗೆ ಮಾಡ್ತಾ ಇದೆ, ಒಂದೇ ಸಮುದಾಯ ಕಲ್ಲು ತೂರಾಟ ಮಾಡ್ತಾ ಇದೆ,
ಶಾಫಿ ಸೈದ್ ಅವ್ರು ಮಾತಾಡ್ತಾರೆ, ಬಿಡ್ರಿ ಅವರಿಗೆ, ಮಾತಾಡ್ಲಿ ಅವರು.
ಅಲ್ಲ ಅದಕ್ಕೆ ಅದಕ್ಕೆ ನಾವು
ಒಂದೇ ಸಮುದಾಯ ದೇಶದ ಕಾನೂನು, ಸಂವಿಧಾನ, ನ್ಯಾಯಾಲಯಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದೆ.
ಎಲ್ಲಿ ಯಾರು ಎಲ್ಲೂ ನಡ್ತಾ
ನಾನು ಮಾ
ಪೊಲೀಸರಿಗೆ ಕಲ್ತೂರಾಟ ಮಾಡ್ತಾರೆ, ದೇವಸ್ಥಾನಕ್ಕೆ ಕಲ್ತೂರಾಟ
ಇದ್ದಾರೆ, ಒಂದು ಕಡೆಯಲ್ಲಿ ಮಾತ್ರ ಅಲ್ಲ.
ನಾನು
ಮಾಡ್ತಾರೆ, ಆಸ್ಪತ್ರೆಯನ್ನು ಕೂಡ ಬಿಡೋದಿಲ್ಲ, ಅದಕ್ಕೂ ಕಲ್ತೂರಾಟ ಮಾಡ್ತಾರೆ. ನಾವೇನ್ ಸುಳ್ಳೆ ತೋರಿಸ್ತಾ ಇದೀವಿ?
ಸರ್ ನಾವೊಂದು ಐದು ನಿಮಿಷ ನಾನು ಮಾತನಾಡೋಕೆ ಕೊಡಿ.
ಎಸ್, ಮಾತಾಡಿ.
ನಾನು ಮಾತಾಡೋದು ಸ್ವಲ್ಪ ನಂತರ ಏನೇ ಮಾತು ಡಿಬೇಟ್ ಮಾಡಿ, ಯಾಕೆಂದರೆ ಇಫ್ತಾರ್ ಟೈಮು ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸರ್, ಯಾವ್ರೇ ಯಾರೇ ಮಾಡಿದ್ರು ನೀವು ಹೇಳ್ತಾ ಇದ್ದೀರಲ್ಲ, ಕಿಡಿಗೇಡಿಗಳಲ್ಲಿ ಸಮುದಾಯ ಇಲ್ಲ, ಅವರಿಗೆ ಜಾತಿ ಧರ್ಮ ಯಾವುದೂ ಇಲ್ಲ.
ಹ್ಮ್
ಹುಬ್ಳಿಯಲ್ಲಿ ನಡೆದದ್ದು ಏನು ಅದು ತಪ್ಪೆ, ಅದೇ ರೀತಿಯಲ್ಲಿ ಕೆ ಜಿಯಲ್ಲಿ ಇದು ಡಿ ಜೆ ಅಲ್ಲಿ ನಡೆದದ್ದು ತಪ್ಪೆ.
ಹ್ಮ್
ಇಡೀ ಉಲಮಾ ಒಕ್ಕೂಟ ಅದೇ ರೀತಿಯಲ್ಲಿ ಮುಸ್ಲಿಂ ಸಮುದಾಯ ಅದನ್ನು ಖಂಡಿಸಿದೆ. ಮಾತ್ರ ಅಲ್ಲ, ಅವರ ವಿರುದ್ಧ ಕಾನೂನು ಕಾನೂನಾತ್ಮಕವಾಗಿ ಮುಸ್ಲಿಂ ಸಮುದಾಯ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಅದೆಲ್ಲವನ್ನು ಕ್ರಮ ಕೈಗೊಂಡಿದೆ.
ಹ್ಮ್ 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 ಹ್ಮ್
ಅದರೊಟ್ಟಿಗೆ ಪೊಲೀಸರು ಮತ್ತು ಸ ನಮ್ಮ ಪೊಲೀಸ್ ಅಧಿಕಾರಿಗಳು ಏನು ಮಾಡಬೇಕು, ಇಂತಹ ಕಿಡಿಗೇಡಿಗಳು ಅಂದರೆ ವಾಯ್ಸು ಸೋಷಿಯಲ್ ಮೀಡಿಯಾಗಳಲ್ಲಿ ಗೌರವಾನ್ವಿತ ಒಂದು ಧರ್ಮದ ನಂಬಿಕೆಗಳ ವಿರುದ್ಧ ಬರೆಯುವುದು, ತೇಜೋವಧೆ ಮಾಡುವುದು, ಇದಕ್ಕೂ ಏನು ಮಾಡಬೇಕು, ಒಂದು ಸೂಕ್ತವಾದಂತಹ ಶಿಕ್ಷೆಗಳನ್ನು ಅವರಿಗೆ ವಿಧಿಸಬೇಕು.
ಹ್ಮ್ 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 ಹ್ಮ್
ಆವಾಗ ಇದು ಇಲ್ಲಿ ಅಂತಿಮಗೊಳಿಸಬಹುದು ನಮಗೆ. ಡಿ ಕೆ ಜೆ ಅಲ್ಲಿ ಡಿ ಜಿ ಅಲ್ಲಿಯೂ ಅದೇ ಆಯಿತು.
ಶಫಿ ಸಹದಿ ಅವರೇ, ಶಫಿ ಸಹದಿ ಅವರೇ, ಸಾರಿ ಟು ಇಂಟರಪ್ಟ್ you, ಈ
ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು
ಕೋರ್ಟ್
ವಿಚಾರನೇ ತಗೊಳ್ಳೋಣ, ಹುಬ್ಬಳ್ಳಿ
ಜಾಗತಿಕ ಮುಸಲ್ಮಾನರ
ಹೇಳುವುದಕ್ಕೂ ಒಂದು ನೆಪ ಇದೆ,
ವಿಚಾರನೇ ತಗೊಳ್ಳೋಣ.
ನೂರೆಪ್ಪತ್ತು ಕೋಟಿ
ಯಾವಾಗ ಕಂಪ್ಲೇಂಟ್
ಕೋರ್ಟ್
ಮುಸಲ್ಮಾನರ
ಆಗತ್ತೆ,
ಹೇಳುವುದಕ್ಕೂ ಒಂದು ನೆಪ ಇದೆ.
ದೊಡ್ಡ ದೊಡ್ಡ ಗೌರವಯುತವಾದಂತಹ ಒಬ್ಬ ನಾಯಕ.
ಯಾವಾಗ ಒಂದು ನಿಯೋಗ ಹೋಗಿ ಕಂಪ್ಲೇಂಟ್ ಅನ್ನ ಕೊಡುತ್ತೆ, ಆ ತತ್ಕ್ಷಣನೇ ಆ ವ್ಯಕ್ತಿಯನ್ನ ಬಂಧಿಸ್ತಾರೆ, ಆರು ಗಂಟೆ ಒಳಗಡೆನೆ ಬಂಧಿಸ್ತಾರೆ. ಅದಾದ್ಮೇಲೆ ಆಗಿರುವಂತದ್ದು ಈ ಗಲಾಟೆ, ಬಂಧಿಸಿ ಆದ ನಂತರ ಆಗಿರುವಂತದ್ದು ಗಲಾಟೆ, ನಿಮ್ಗೆ ಗೊತ್ತಿದೆ ಅದು. ಅದು ಅವಶ್ಯಕತೆ ಇತ್ತ ಅಂತ ಬಂಧಿಸಿ ಆದ್ಮೇಲೂ ಕೂಡ.
ಸರ್ ಸರ್ ನಾನು ಏಳು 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 ನನಗೆ ಎರಡು ನಿಮಿಷ ಎರಡು ನಿ ಎರಡು ನಿಮಿಷ ನಮಗೆ ಹೇಳೋಕೆ ಅವಕಾಶ ಕೊಡೋದಾದರೆ ನಾನು ಸಂಪೂರ್ಣ ಮಾತಾಡ್ತೀನಿ, ಕೇಳಿ.
ಹೇಳಿ ಹೇಳಿ. ಹ್ಮ್
ಅಲ್ಲಿ ನೀವು ಡಿ ಜಿಯಲ್ಲಿ ಇರಲಿ, ಪಾದ ಪಾದರಾಯನ್ಪುರದಲ್ಲಿರಲಿ, ಎಲ್ಲೇ ನಡೆದಿದ್ದರೂ ಇಲ್ಲಿ ಮಾನವ ಧರ್ಮದ ವಿರುದ್ಧ, ಮಾನವ ಜ ಮನುಷ್ಯರ ವಿರುದ್ಧ ಯಾರು ಕೆಲಸ ಮಾಡಿದರೂ ಅದು ಅತಿ ಗಂಭೀರವಾದ ಕಠೋರವಾದಂಥ ತಪ್ಪು.
ಹ್ಮ್ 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 ಹ್ಮ್
ಅಲ್ಲಿ ಇಸ್ಲಾಮು, ಮುಸಲ್ಮಾನ, ಹಿಂದೂ, ಕ್ರೈಸ್ತ ಎಂಬುದು ಇಲ್ವೇ ಇಲ್ಲ.
ಹ್ಮ್
ಆ ತಪ್ಪು ಮಾಡಿದವರ ವಿರುದ್ಧ ಸೂಕ್ತವಾದಂತಹ ಕ್ರಮ ಅದು ಪೊಲೀಸ್ ಮತ್ತು ಸರ್ಕಾರ ಕೈಗೊಳ್ಳಬೇಕು, ಕೈಗೊಳ್ಳುತ್ತೆ.
ಹ್ಮ್ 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 ಹ್ಮ್
ಅದರೊಟ್ಟಿಗೆ ನಾನು ಹೇಳುವುದು, ಈ ತಪ್ಪು ಮಾಡುವಂತಹ, ಇದಕ್ಕೆ ಪ್ರಚೋದನೆ ನೀಡುವಂತಹ ಕೆಲಸಗಳು ಅದು ತಪ್ಪೆ.
ಹ್ಮ್ ಓಕೆ
ಅಂದ್ರೆ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನೂರೆಪ್ಪತ್ತು ಕೋಟಿ ಮುಸಲ್ಮಾನರ ಗೌರವಾನ್ವಿತ ನಾಯಕ. ಅವರ ಬಗ್ಗೆ ಅಲ್ಲಸಲ್ಲದ ಅದೇ ರೀತಿಯ ನಿಂದನಾತ್ಮಕವಾಗಿ ಬರೆಯುವವರ ವಿರುದ್ಧನೂ ಕಠಿಣ ಕ್ರಮ ಆಗಬೇಕು.
ಹ್ಮ್
ಆವಾಗ ಈ ಯಾರು ಕಿಡಿಗೇಡಿಗಳಿದ್ದಾರೆ, ದುಷ್ಕರ್ಮಿಗಳಿದೆ ಅಗತ್ಯ ಇದೆ. ಪವಿತ್ರ ರಂಜಾನ್ ನೀವು ನೋಡಿ, ಎಲ್ಲ ಮಾನವ ಕುಲವನ್ನು ನೀವು ಗೌರವಿಸಿ, ಇತರ ಧರ್ಮೀಯರ ವಲಾ ತಸುಬುಲ್ಲದೀನಿ.
ಓಕೆ ಓಕೆ ನಾನು ಒಂದ್ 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 ಇಂಟರಪ್ಟ್ ಆಗ್ಬಿಡ್ತೀನಿ, ನೀವು ಬೇಗ ಹೋಗ್ಬೇಕು ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ನೀವು ನಿಮಗೆ ಈಗ ಆಲ್ರೆಡಿ ಒಂದು ವಿಡಿಯೋ ಈಗ ಆಲ್ರೆಡಿ ತಲುಪಿದೆ ಅಂತ ಕಾಣಿಸುತ್ತೆ, ಅಥವಾ ನಿಮಗೂ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದ್ರೂ ಹೇಳ್ತಾ ಇದ್ದೀನಿ. ಪೊಲೀಸ್ ಠಾಣೆಯ ಮುಂದೆ ಹೋಗಿ ಒಬ್ರು ಮೌಲ್ವಿ ಪ್ರಚೋದನೆಯನ್ನ ನೀಡ್ತಾ ಪ್ರತಿಭಟಿಸ್ತಾ ನಾವು ಸುಮ್ಬಿಡಲ್ಲ ಅಂತ ಅವಾಜನ್ನ ಹಾಕ್ತಾರೆ ಅಂದ್ರೆ ಏನರ್ಥ ಸರ್? ಏನರ್ಥ ಹೇಳಿ? ಶಾಂತಿ ಮಂತ್ರವನ್ನ ಪಠಿಸ್ಬೇಕಾದಂತವ್ರು, ಒಂದು ಸಮುದಾಯವನ್ನ ಸರಿದಾಡಿಯಲ್ಲಿ ನಡೆಸಬೇಕಾದಂತವ್ರು, ಯುವ ಜನರಿಗೆ ಪ್ರೋತ್ಸಾಹವನ್ನ ಕೊಡಬೇಕಾಗಿತ್ತು ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಒಂದು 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 ವಿಚಾರ ಕೇಳಿ. ಹೌದು ಹೌದು
ಗಲಭೆ ವಿಚಾರಕ್ಕೆ ಪ್ರೋತ್ಸಾಹ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಹೌದು, ನಾನು ಇತ್ತೀಚೆಗೆ ಇತ್ತೀಚೆಗೆ ಅದರ ಯಾರು ಮೌಲ್ವಿ ಅಂತ ನಾನು ವಿಡಿಯೋ ನೋಡಿಲ್ಲ.
ಹ್ಮ್
ಒಂದು ವೇಳೆ ಅದೇ ಮೌಲ್ವಿ ಆಗಿದ್ದರು, ಅದೇ ರೀತಿಯಲ್ಲಿ ನಾನು ಇತ್ತೀಚೆಗೆ ಟಿವಿಯಲ್ಲಿ ನೋಡ್ತಾ ಇದ್ದೀನಿ, ಕೆಲವು ಸ್ವಾಮೀಜಿ ಸ್ವಾಮೀಜಿಗಳ ವೇಷ ಹಾಕಿಕೊಂಡು ಹಿಂದೂ ಮುಸಲ್ಮಾನರೆಡೆಯಲ್ಲಿ ಕೋಮುವಾದದ ವಿಷಬೀಜ ಬಿತ್ತುವಂತ ಸ್ವಾಮೀಜಿಗಳಾಗಿರಲಿ ಮೌಲಾನಗಳಾಗಿರಲಿ, ಅವರನ್ನು ಸಮಾಜ ಮತ್ತು ಸಮುದಾಯ ಅವರನ್ನು ಪಕ್ಕಕ್ಕಿಟ್ಟು ಅವರನ್ನು ಸೈಡ್ ಲೈನ್ ಮಾಡಲೇಬೇಕು.
ಹ್ಮ್ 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 ಹ್ಮ್
ಇಲ್ಲಿ ಧಾರ್ಮಿಕ ನಾಯಕರು ಮಾಡಬೇಕಾಗಿರೋದು ಸೌಹಾರ್ದತೆ ಮತ್ತು ಸಹಬಾಳ್ವೆ ಕಟ್ಟಬೇಕಾಗಿರೋದು.
ಹ್ಮ್
ಇಲ್ಲಿ ಬಿಗಡಾಯಿ ಸಾಮರಸ್ಯ ಬಿಗಡಾಯಿಸಿದೆ.
ಹ್ಮ್
ಹಿಂದೂ ಮುಸಲ್ಮಾನರೆಡೆಯಲ್ಲಿ ಇಷ್ಟು ದೊಡ್ಡ ಕಂದಕ ಏರ್ಪಟ್ಟಂತಹ ಸದ್ರಿ ಇದು ಇದು ಸಂದರ್ಭದಲ್ಲಿ ಇಲ್ಲಿ ಸ್ವಾಮೀಜಿಗಳು ಮತ್ತು ಮೌಲಾನಗಳು ಹಿಂದೂ ಮುಸಲ್ಮಾನರನ್ನು ಪೋಣಿಸುವಂತಹ ಸೌಹಾರ್ದತೆಯ ಕರ್ನಾಟಕ ಕಟ್ಟುವಂತ ಪ್ರಯತ್ನ ಮಾಡಬೇಕು.
ಹ್ಮ್ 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 ಹ್ಮ್
ಯಾವುದೇ ಮೌಲ್ವಿಯಲ್ಲಿ ಹುಬ್ಳಿಯಲ್ಲಿ ಮಾಡಿದ್ರು ಅದು ಕಡಾತುಂಡವಾಗಿ ವಿರೋಧಿಸಬೇಕು.
ಆ ಪ್ರಯತ್ನ ಪಡ್ಲಿಕ್ಕೆ ಬಿಡ್ತಾ ಇಲ್ವಲ್ಲ ಸರ್, ಆ ಪ್ರಯತ್ನ ಪಡ್ಲಿಕ್ಕೆ ಬಿಡ್ತಾ ಇಲ್ವಲ್ಲ.
ಅವರಿಗೆ ಸೂಕ್ತವಾದಂತಹ ಅವರ ಕಠಿಣ ಕ್ರಮ.
ಆಲ್ರೆಡಿ ಬಿಸಿ ತುಪ್ಪ ಆಗಿತ್ತು, ಹಿಜಾಬು, ಹಲಾಲು, ಅಜಾನು, ಮ್ಯಾಂಗೋ ಟಾರ್ಗೆಟ್ ಆಗಿದ್ದಂಥದ್ದು ಎಲ್ಲ ವಿಚಾರಗಳು.
ಯಾರು ಯಾರು ಅದು ಯಾರು ಪ್ರಯತ್ನ
ಈ ವಿಚಾರ ಈ ಮುನ್ನೆಲೆಗೆ ಬಂದಿದ್ದು ಅದು ಇನ್ನಷ್ಟು ಬೆಂಕಿ ಸುರಿತು ಅಷ್ಟೇ. ಶಾಂತಿ ಸೌಹಾರ್ದತೆ ಬರೀ ಹೆಸರಿಗಾಗ್ತಾ ಇದೆ, ಬರೀ ಮಾತಲ್ಲಾಗ್ತಾ ಇದೆ ಅಷ್ಟೇ.
ಸರ್, ಬೆಂಕಿ ಸುರಿಸೋಕೆ ನಾನೇ ನಾನು ನಾನು ಹೇಳೋದು ಕೇಳಿ ನಾನು ಹೇಳ ನಾನು ಹೇಳೋದು ಕೇಳಿ. ಪವಿತ್ರ ರಂಜಾನು ಮುಸಲ್ಮಾನರು ಯಾವ ಹಂತದಲ್ಲೂ ಮುಸ್ಲಿಂ ಸಮುದಾಯಕ್ಕೆ ನನ್ನ ಮನವಿ ಕಳಕಳಿಯ ವಿನಂತಿ ಏನೆಂದರೆ, ಇಂತಹ ಕೃತ್ಯಗಳು ಹಲವಾರು ಸಂದರ್ಭದಲ್ಲಿ ಬಂದಿದೆ.
ಹ್ಮ್ ಹ್ಮ್
ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಹೀಗಳೆಯುವಂತಹ ತೇಜೋವಧೆ ಮಾಡುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ ಕೆಲವರು.
ಹ್ಮ್
ಅದು ಹಿಂದೂ ಧರ್ಮದ ಸಂಪೂರ್ಣ ಹಿಂದೂ ಧರ್ಮೀಯರಲ್ಲ, ಅದು ಯಾವುದೇ ಧರ್ಮವನ್ನು ಟಾರ್ಗೆಟ್ ಮಾಡದೆ ಆ ಕಿಡಿಗೇಡಿಗಳ ಬಗ್ಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲು ಪೊಲೀಸರಿಗೆ ಅದಕ್ಕಿರುವಂತಹ ವ್ಯವಸ್ಥೆ ಮಾಡಿಕೊಡಬೇಕು.
ಹ್ಮ್
ಕಾನೂನು ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಕೆಲಸ ಯಾವ ಮುಸ್ಲಿಂ ಯುವಕರು ಮಾಡಬಾರದು.
ಓಕೆ
ಅದು ಹುಬ್ಳಿಯ ಯುವಕರು ಮಾತ್ರ ಅಲ್ಲ, ನಾಳೆ ಬೇರೊಂದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತೂ ಕಾನೂನು ಕ್ರಮ ಕೈಗೊಳ್ಳುವಂತ ಕೆಲಸ ನಮ್ಮ ಯುವಕರು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಪೊಲೀಸರು ಏನು ಮಾಡಬೇಕು, ಯಾರೆಲ್ಲ ಇದಕ್ಕೆ ಪ್ರಚೋದನೆ ನೀಡ್ತಾ ಇದ್ದಾರೆ, ಇಂಥ ವ್ಯವಸ್ಥೆಗೆ ಯಾರೆಲ್ಲ ಈ ನಮ್ಮ ಸಾಮರಸ್ಯವನ್ನು ಕದಡಿಸುವಂತ, ಅವನು ಎಷ್ಟು ದೊಡ್ಡ ಸ್ವಾಮೀಜಿ ಆಗಿರಲಿ, ಮೌಲ್ವಿ ಆಗಿರಲಿ, ಯಾವುದೇ ದೊಡ್ಡ ಪ್ರಭಾವಿ ಆಗಿರಲಿ, ದೊಡ್ಡ ರಾಜಕಾರಣಿಗಳಿಗೆ ಇದರಲ್ಲಿ ಷಡ್ಯಂತ್ರ ಇದೆ ನನಗೆ ಅನಿಸ್ತಾ ಇದೆ.
ಹ್ಮ್ ಓಕೆ ಹ್ಮ್ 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 ಓಕೆ
ಮುಸ್ಲಿಂ ಸಮುದಾಯವನ್ನು, ಸಮುದಾಯದ ಕೆಲವು ಯುವಕರನ್ನು ಉದ್ರೇಕ ಮಾಡಿಸಿ ಅದನ್ನು ಇದು ಮಾಡುವಂತ ಎರಡೂ ಸಮುದಾಯದಲ್ಲಿ ಕೆಲಸ ಮಾಡುವಂತ ಕೆಲವರಿದ್ದಾರೆ.
ಸೊ ಅದನ್ನೇ ಸರ್, ಅದನ್ನೇ ಅದನ್ನೇ ಆ ಸರಿದಾರಿಗೆ ತರಬೇಕಾದಂತವ್ರೆ ಮುನ್ನೆಲೆಯಲ್ಲಿ ನಿಂತ್ಕೊಂಡು ಈಗ ಜಗಳ ಹಚ್ಚುವಂತ ಕೆಲಸ ಆಗ್ತಾ ಇದೆ.
ಅದನ್ನು ನಾವು ಇಲ್ಲಿ ಅವರನ್ನು ನಾವು ಸೋಲಿಸಬೇಕಾದ್ರೆ ಅವ
Thank you sir, thank you sir news eighteen ಜೊತೆ ಇಷ್ಟೋ ತನಕ ಜಾಯ್ನ್ ಆಗಿ ಮಾತನಾಡಿದ್ದಕ್ಕೆ.
ಸೋಲಿಸಬೇಕು.
ಶಾಹುಲ್ ಸೌದಿ ಅವ್ರನ್ನ ಮಾತನಾಡಿಸ್ತೀನಿ, ಹಾಗೆ ಮೋಹನ್ ಗೌಡ ಅವ್ರನ್ನೂ ಕೂಡ ಮಾತನಾಡಿಸ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಬುಲ್ಡೋಸರ್ ಮಾದರಿ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ಇದೆ ಅಲ್ವಾ, ಅದನ್ನೇ ಹೇಳ್ತಾ ಹೋಗ್ತೀನಿ. ಯು ಪಿ ಎಂ ಪಿ ಗುಜರಾತ್ ಅಲ್ಲಿ ಇದೆ ಬುಲ್ಡೋಸರ್ ಮಾದರಿ ಅಂದ್ರೆ. ಬುಲ್ಡೋಸರ್ ಮಾದರಿ ಅಂದ್ರೆ ಇಲ್ಲಿ ಕ್ರಿಮಿನಲ್ಗಳು, ದರೋಡೆಕೋರರು, ಗಲಭೆಕೋರರು, ಹಾಗೆ ರೌಡಿಗಳು, ಭೂ ಮಾಫಿಯಾ, ಮೆಡಿಕಲ್ ಮಾಫಿಯಾ, ಇಲ್ಲೆಲ್ಲ ಯಾರೆಲ್ಲ ಇದ್ದಾರೆ ಆರೋಪಿಗಳು ಅಂತ ಯಾರೆಲ್ಲ ಗೊತ್ತಾಗ್ತಾ ಇದ್ದಾರೆ ಅವರ ಮನೆಗಳನ್ನ ಧ್ವಂಸ ಮಾಡ್ಲಾಗ್ತಾ ಇದೆ. ಇಂಥ ಒಂದು ಕಠಿಣ ಕಾನೂನುಗಳು ಜಾರಿಯಲ್ಲಿದ್ದಾವೆ. ಅಂಥದ್ದೇ ಕರ್ನಾಟಕದಲ್ಲಿ ಬರ್ಲಿ ಅಂತ ಆಗ್ರಹ ಬರ್ತಾ ಇರೋದು. ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. Welcome back. ಮಾತಾಡ್ತಾ ಇದ್ವಿ ಯಾವಾಗ ಇದಕ್ಕೆಲ್ಲ ಬ್ರೇಕ್ ಬೀಳೋದು ಅಂತ. ನಮ್ಮ ಜೊತೆ ಇಬ್ಬರು ಗೆಸ್ಟ್ಗಳು ನೇರ ಸಂಪರ್ಕದಲ್ಲಿ ಇದ್ದಾರೆ. ಶಾಹುಲ್ ಹಮೀದ್ ಅವರು. ಶಾಹುಲ್ ಹಮೀದ್ ಅವರೇ, ನಿಮ್ನೆ ಕೇಳಲಿಕ್ಕೆ ಬಯಸ್ತೀನಿ. ಒಬ್ಬರು ಮೌಲ್ವಿ ಹೋಗ್ಬಿಟ್ಟು ಕಮಿಷನರ್ ಕಾರಲ್ಲಿ ನಿಂತ್ಕೊಂಡು ಅಲ್ಲಿ ಪ್ರಚೋದನೆಯನ್ನ ಕೊಡ್ತಾರೆ, ಇನ್ನೆಲ್ಲಿಂದ ಸೌಹಾರ್ದತೆ ಅನ್ನುವಂಥದ್ದು ಬರುತ್ತೆ? ಹಾಗಾದ್ರೆ ಸೌಹಾರ್ದತೆ ಅನ್ನುವಂಥದ್ದು ಬರೀ ಬಾಯಿ ಮಾತಿಗೆ ಮಾತ್ರ ಸೀಮಿತ ಆಗ್ತಾ ಇದೆಯಲ್ಲ, ಒಂದು ಸಮುದಾಯ ಮತ್ತಷ್ಟು ಕೆರಳೋದಿಲ್ವಾ ಇದೇ ರೀತಿಯಾಗಿ ಮಾಡ್ತಾ ಹೋದ್ರೆ?
ನೋಡಿ ನೋಡಿ ಅಲ್ಲಿ ಅವರು ಮೌಲ್ವಿಯವರು ಮಾಡಿದ್ರೆ ಖಂಡಿತವಾಗಿ ಕೂಡ ತಪ್ಪು. ಅದು ಕಾನೂನು ವಿರುದ್ಧ, ಈ ದೇಶದ ಸಂವಿಧಾನ ಗೌರವಿಸುವ ಯಾರು ಕೂಡ ಆ ರೀತಿ ಮಾಡುವುದಿಲ್ಲ.
ಹ್ಮ್ ಹ್ಮ್
ಆತನ ವಿರುದ್ಧ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು.
ಹ್ಮ್ ಹ್ಮ್
ಹಾಗಂತ ಹೇಳಿ ಎಲ್ಲಾ ಘಟನೆಗಳು ಒಂದು ಸಮುದಾಯದಿಂದ ಮಾತ್ರ, ಒಂದು ಸಮುದಾಯದ ಮೇಲೆ ಮಾತ್ರ ಕಟ್ಟುವಂತಹದ್ದು ಖಂಡಿತವಾಗಿ ಕೂಡ ತಪ್ಪು.
ಹ್ಮ್
ಮಾಧ್ಯಮಗಳ ಮೂಲಕ ನಮ್ಮ ಒಂದು ವಿನಂತಿ, ರಾಜ್ಯದ ಕೋಟ್ಯಾಂತರ ಜನ ಕನ್ನಡಿಗರು ನಮ್ಮ ನಿಮ್ಮ ಮಾಧ್ಯಮಗಳ ಮೂಲಕ ಇದನ್ನು ನೋಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ನಾವು ಎಲ್ಲವನ್ನು ಕೂಡ ಎರಡು ಕಡೆ ಕೂಡ ತಾಳೆ ಮಾಡಿ ನೋಡ್ಬೇಕು, ಎಲ್ಲಿಂದ ಈ ಘಟನೆಗಳು ಸಂಭವಿಸ್ತಾ ಇದೆ, ಯಾವ ಕಡೆಗಳಿಂದ ಇಲ್ಲಿ ತಪ್ಪಾಗ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಒಂದು ಸಮುದಾಯವನ್ನು ಮಾತ್ರ ಟಾರ್ಗೆಟ್ ಮಾಡುವುದರಿಂದ ಇಲ್ಲಿ ಸಮಸ್ಯೆ ಪರಿಹಾರನಾ?
ಸರ್, ಒಂದು ಸಮುದಾಯ ಅಂತ ಹೇಳ್ತಿಲ್ಲ ಸರ್, ಒಂದು ಸಮುದಾಯ ಅಂತ ಹೇಳ್ತಾ ಇಲ್ಲ, ಬಟ್ ಪದೇ ಪದೇ ಅದೇ ಸಮುದಾಯ ಮಾಡಿದಾಗ ಏನ್ ಕೇಳಲಿಕ್ಕಾಗತ್ತೆ?
ಖಂಡಿತವಾಗಿ ಕೂಡ ಇಲ್ಲ. ಇಲ್ಲ ಇಲ್ಲ ನಾ ಹೇಳ್ತೀನಿ ಕೇಳಿ, ನಾ ಹೇಳ್ತೀನಿ ಒಂದ್ ನಿಮಿಷ, ನಾ ಬರ್ತೇನೆ. ಅಲ್ಲ ನಾನ್ ಬರ್ತೇನೆ. ಯಾಕೆ ಬರ್ತಾ ಉಂಟು, ಯಾಕೆ ಬರ್ತಾ ಉಂಟು ನೋಡಿ, ಯಾ ಇವರು ನೋಡಿ ಯಾಕೆ ಬರ್ತಾ ಉಂಟು, ಎಲ್ಲಿಂದ ಬರ್ತಾ ಉಂಟು
ಯಾವಾಗ ಬ್ರೇಕ್ ಹಾಕ್ತಾರೆ ಅವರಿಗೆ ಅಂತ ಕೇಳ್ಬೇಕಾಗತ್ತೆ. ಓಕೆ ಓಕೆ ಇನ್ನೊಂದು ಕೊನೆ ರಿಯಾಕ್ಷನ್ ಒಂದು ತಗೊಂಡ್ಬಿಡ್ತೀನಿ. ಮೋಹನ್ ಗೌಡ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮೋಹನ್ ಗೌಡ ಅವರೇ, ಎಲ್ಲರೂ ಆಗ್ರಹಿಸ್ತಾ ಇದ್ದಾರೆ ಈಗ ಯು ಪಿ ಎಂ ಪಿ ಗುಜರಾತ್ ನಲ್ಲಿ ಇರುವಂತ ಮಾದರಿಯನ್ನ ತನ್ನಿ, ಬುಲ್ಡೋಸರ್ ಮಾದರಿಯನ್ನ ತನ್ನಿ, ಅವಾಗ್ಲೇ ಸರಿಯಾಗೋದು. ಯಾವನೇ ಆಗಿರ್ಲಿ, ಯಾವ ಸಮುದಾಯದವನೇ ಆಗಿರ್ಲಿ, ಗಲಭೆಕೋರನ ಆಸ್ತಿ ಜಪ್ತಿ ಮಾಡಿ ಅವಾಗ್ಲೇ ಬುದ್ಧಿ ಬರೋದು ಅಂತ ಕೇಳ್ಕೊಳ್ತಾ ಇದ್ದಾರೆ. ಬಟ್ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ, ಧೈರ್ಯ ತೋರ್ತಾ ಇಲ್ಲ ಅಂತ ಅನ್ಸುತ್ತೆ. ಸುಮ್ನೆ ಹೆಸರಲ್ಲಿ ಮಾತ್ರ, ಮಾತಲ್ಲಿ ಮಾತ್ರ ಮಾತಾಡ್ತಿದ್ದಾರೆ ಬಿಟ್ರೆ ಅದ್ಯಾವ್ದು ಕೃತಿಲ್ ಬರ್ತಾ ಇಲ್ಲ.
ಮೀಡಿಯಾದಲ್ಲಿ ಒಂದು ಪ್ರಚೋದನೆ ಕೊಡ್ತಿದ್ದಾರೆ ಅಷ್ಟೇ ಜನಪ್ರತಿನಿಧಿಗಳು.
ನಾವು ಪ್ರಚೋದನೆ ಕೊಡ್ತಾ ಇಲ್ಲ, ಇದಾಗ್ಬಾರ್ದು ಅಂತಾನೆ ಹೇಳ್ತಾ ಇರೋದು.
ಅಲ್ಲ, ಮೀಡಿಯಾದಲ್ಲಿ ಜನ ಜನಪ್ರತಿನಿಧಿಗಳು
ಶಾಹುಲ್ ಸಮಿ ಹಮೀದ್ ಅವರೇ, ಆಗ್ಬಾರ್ದು
ಅಲ್ಲ, ತಾವು
ಜನಪ್ರತಿನಿಧಿಗಳು ಮೀಡಿಯಾ ಕೊಡ್ತಾರೆ.
ಅಂತಾನೆ ಹೇಳ್ತಾ ಇರೋದು. ಇದು ಬುಲ್ಡೋಸರ್ ಮಾದರಿ ಸರಿಯಾದ ಕ್ರಮ ಅಂತಾನೆ ಸಾಕಷ್ಟು ಜನ ಆಗ್ರಹಿಸ್ತಾ ಇದ್ದಾರೆ.
ತಾವು ಮಾಧ್ಯಮದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದೀರಾ, ಇದು ಗಂಭೀರ ತಪ್ಪಿದೆ.
ಬುಲ್ಡೋಸರ್ ಮಾದರಿ ಅಂದ್ರೆ ಶಾಹುಲ್ ಹಮೀದ್ ಅವರೇ, ಬುಲ್ಡೋಸರ್ ಮಾದರಿ ಅಂದ್ರೆ ಯಾವ್ದೋ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡೋದು ಅಂತಲ್ಲ. ಗಲಭೆಕೋರರು ಯಾರೆಲ್ಲ ರೇಪಿಸ್ಟ್ಗಳಿದ್ದಾರೆ, ಕಿರಾತಕರಿದ್ದಾರೆ, ಮಾಫಿಯಾದಲ್ಲಿದ್ದಾರೆ, ರೌಡಿಗಳಿದ್ದಾರೆ, ಅವರ ಮನೆಗಳನ್ನ ಧ್ವಂಸ ಮಾಡೋದು ಅಂತ, ಅವರ ಆಸ್ತಿ ಪಾಸ್ತಿನ ಜಪ್ತಿ ಮಾಡೋದು ಅಂತ, ಅದನ್ನ ತನ್ನಿ ಈ ಕಾನೂನನ್ನ ಅಂತ ಕೇಳ್ತಾ ಇರೋದು.
ಸರ್ಲಿ, ಅಪರಾಧಿಗಳಿಗೆ ತಕ್ಕದ ಶಿಕ್ಷೆ ಆಗ್ಲೇಬೇಕು. ಆ ರೀತಿ ಕಾನೂನು ತಪ್ಪಿತಸ್ಥರಿಗೆ ಆಗ್ಲಿ.
ಹ್ಮ್ ಓಕೆ, ಮೋಹನ್ ಗೌಡ ಅವರೇ, ನಿಮ್ ಕೊನೆ ರಿಯಾಕ್ಷನ್.
ಯಾವ ರೀತಿ ಡಿಜೆ ಹಳ್ಳಿ ಘಟನೆ ಆದಾಗ ಕರ್ನಾಟಕ ಭಾಜಪ ಸರ್ಕಾರ ಪಾಠ ಕಲಿಬೇಕಿತ್ತು. ರಾಷ್ಟ್ರೀಯ ತನಿಖಾ ದಳ ಸ್ಪಷ್ಟವಾಗಿ ತನ್ನ ತನಿಖೆಯಲ್ಲಿ ಇದರಲ್ಲಿ ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ನಂಟಿರುವಂತಹ ಅನೇಕ ವ್ಯಕ್ತಿಗಳ ಬಂಧನ ಆಗಿದೆ, ಇದರ ಹಿಂದೆ ಟೆರರಿಸ್ಟ್ ಲಿಂಕ್ ಇದೆ ಅಂತೇಳಿ ಹೇಳಿದ್ದಾರೆ. ಆಗ್ಲೇ ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಂಡು ಆರೋಪಿಗಳಿಗೆ ಇದೇ ರೀತಿಯಲ್ಲಿ ಜೆಸಿಬಿ, ಯಾವ ರೀತಿ ಯು ಪಿ ಅಲ್ಲಿ ಜೆಸಿಬಿ ಮಾದರಿಯ ಒಂದು ಉತ್ತರ ರಾಜದಂಡವನ್ನ ಕೊಟ್ಟಿದ್ದಾರೆ.
Hmm
ಮಧ್ಯಪ್ರದೇಶದಲ್ಲಿ ರಾಮನವಮಿ, ಹನುಮಾನ್ ಜಯಂತಿ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಆದವರಿಗೆ ರಾಜದಂಡವನ್ನ ಜೆಸಿಬಿ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಇದಕ್ಕೊಂದೇ ಉತ್ತರ, ಕರ್ನಾಟಕ ರಾಜ್ಯ ಸರ್ಕಾರ ಯಾರು ಸಮಾಜ ಕಂಟಕರಿದ್ದಾರೆ, ಪೊಲೀಸ್ ಠಾಣೆ ಮೇಲೆ, ಪೊಲೀಸರ ಮೇಲೆ, ಆಸ್ಪತ್ರೆ ಮೇಲೆ, ದೇವಸ್ಥಾನದ ಮೇಲೆ, ಈ ಸಮಾಜದ ಸಂಪತ್ತನ್ನ, ರಾಷ್ಟ್ರದ ಸಂಪತ್ತನ್ನ ಹಾಳು ಮಾಡ್ತಾ ಇದ್ದಾರೆ, ಅವರ ಮನೆಗಳ ಮೇಲೆ ಜೆಸಿಬಿ ಇಂದ ಅವರ ಮನೆಗಳನ್ನ ತೆರವು ಮಾಡುವ ಮೂಲಕ ಈ ರೀತಿ ರಾಜದಂಡವನ್ನ ಕೊಡಬೇಕು, ಕಾನೂನನ್ನ ಭಯ ಹುಟ್ಟಿಸ್ಬೇಕು. ಅಂದಾಗ ಮಾತ್ರ ಈ criminal mind set ಇರುವಂತಹ ಭಯೋತ್ಪಾದಕರಿಗೆ ಇದೊಂದು ಶಿಕ್ಷೆ ಆಗತ್ತೆ.
okay
ಇದೊಂದು Islamic ಭಯೋತ್ಪಾದಕ ಕೃತ್ಯ ಅಂತೇಳಿ ಪರಿಗಣಿಸಿ ಅದರ ಅಡಿಯಲ್ಲಿ
okay
ಕಾನೂನು
ಪ್ರಕರಣವನ್ನು
okay
ಉಲ್ಲಂಘಿಸುವ ಎಲ್ರಿಗೂ ಕೂಡ.
ದಾಖಲಿಸಬೇಕು.
okay ಇಬ್ಬರಿಗೂ ಕೂಡ thank you. Shahul Hamid ಹಾಗೆ ಮೋಹನ್ ಗೌಡ ಅವರೇ, ಇಬ್ರು ಕೂಡ ಇಷ್ಟೋ ತನಕ ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ. ನೋಡೋಣ ಸರ್ಕಾರ ಯಾವ ರೀತಿಯಾದಂತ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ. ಯಾಕೆಂದ್ರೆ ಎಲ್ಲರೂ ಕೂಡ ಆಗ್ರಹಿಸ್ತಾ ಇರುವಂತದ್ದು ಬುಲ್ಡೋಸರ್ ಮಾದರಿ ಇಲ್ಲಿಗೂ ಕೂಡ ಬರ್ಲಿ. ಯಾಕೆಂದ್ರೆ ಒಂದು ಕಠಿಣವಾದಂತ ನಿರ್ಧಾರವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಸರ್ಕಾರ ಪದೇ ಪದೇ ಫೇಲ್ ಆಗ್ತಾ ಇದೆ. ಭಾಷಣದಲ್ಲಿ ಮಾತ್ರ ರೋಷಾವೇಶ ಬಿಟ್ರೆ ಅದ್ಯಾವುದನ್ನು ಕೂಡ ಕಠಿಣ ಕ್ರಮ ಜಾರಿಗೆ ತರುವಂತ ನಿಟ್ಟಿನಲ್ಲಿ ಫೇಲ್ಯೂರ್ ಆಗ್ತಾ ಇರುವಂತ ವಿಚಾರದ ಬಗ್ಗೆನೇ ಆಕ್ರೋಶ ಇರುವಂತದ್ದು. ಬಟ್ ಯಾವಾಗ ಬುದ್ಧಿ ಕಲಿಸ್ತಾರೆ, ಯಾವ ಕ್ರಮ ಕೈಗೊಳ್ಳುತ್ತೆ, ಆ ದೇವರಿಗೆ ಗೊತ್ತು. ಇದೇ ಇವತ್ತಿನ ಇನ್ಸೈಟ್ ಸ್ಟೋರಿ. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.